ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ಕಾರ್ತಿಕ ಮಾಸದಲ್ಲಿದ್ದೇವೆ. ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಕೂಡ ದೀಪಗಳನ್ನು ಹಚ್ಚೋದನ್ನು ಮರ್ತಿರೋಲ್ಲ. ನಾವು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆಯದಂದು ಕೃತಿಕಾ ನಕ್ಷತ್ರ ಬರೋದ್ರಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ, ದೇವಾಲಯಗಳಲ್ಲಿ ಇಷ್ಟದ ದೇವರಿಗೆ ದೀಪಾರಾಧನೆಯನ್ನು ಮಾಡೇ ಮಾಡ್ತೀವಿ. ಅದರಲ್ಲೂ ನಾವು ಈ ಬೆಲ್ಲದ ದೀಪ, ನಿಂಬೆಹಣ್ಣಿನ ದೀಪ ಹಾಗೂ ಮುನ್ನೂರ ಅರವತ್ತೈದು ಬತ್ತಿ ಇರುವಂತಹ ದೀಪ, ನಲ್ಲಿಕಾಯಿ ದೀಪವನ್ನು ಬೆಳಗಿಸೋದು ತುಂಬಾ ಒಂಥರ ಶ್ರೇಷ್ಠಕರ. ಅದರಲ್ಲೂ ನಾವು ಮೊದಲಿಗೆ ಬೆಲ್ಲದ ದೀಪದ ಬಗ್ಗೆ ತಿಳ್ಕೊಳ್ಳೋಣ. ಬೆಲ್ಲದ ದೀಪವನ್ನು ಹಚ್ಚೋದ್ರಿಂದ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿಸುತ್ತೆ. ಬೆಲ್ಲ ಅಂದ್ರೇ ಸಿಹಿ, ಸಿಹಿ ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಸಿಹಿಯಾದ ಏನು ಅಂದ್ಕೊಂಡಿರ್ತೀವಿ, ಖುಷಿ ಪಡುವಂತಹ ಒಂದು ಕೆಲಸಗಳನ್ನು ಏನು ಮನಸ್ಸೋ ಇಚ್ಛೆಯಿಂದ ಅಂದ್ಕೊಂಡು ಹಚ್ತೀವೋ ಅದು ಬೆಲ್ಲದ ದೀಪದಿಂದ ನೆರವೇರುತ್ತೆ. ಇದನ್ನು ಪ್ರತಿ ಕಾರ್ತಿಕ ಸೋಮವಾರದಂದು ಅಥವಾ ಕಾರ್ತಿಕ ಹುಣ್ಣಿಮೆಯಂದು ಹಚ್ಚಿದ್ರೂ ತುಂಬಾ ಒಳ್ಳೆಯದು. ಆದ್ದರಿಂದ ಇದನ್ನು ಹಚ್ಚೋ ವಿಧಾನ ಅಂದರೆ ಒಂದು ಬಾಳೆ ಎಲೆ ತಗೋಬೇಕು. ಆ ಬಾಳೆ ಎಲೆ ಮೇಲೆ ಒಂದು ಪಾವು ಅಕ್ಕಿಯನ್ನು ಹಾಕಿ ಅಥವಾ ಮುಷ್ಟಿ ಅಕ್ಕಿಯನ್ನು ಹಾಕಿ, ನಂತರ ಬೆಲ್ಲವನ್ನು ಎರಡು ಬೆಲ್ಲವನ್ನು ಇರಿಸಿ, ಆ ಬೆಲ್ಲದ ಮಧ್ಯದಲ್ಲಿ ತುಪ್ಪವನ್ನು ತುಂಬಿ ಬತ್ತಿಯನ್ನು ತುಪ್ಪದ ಬತ್ತಿಯನ್ನು ಇಟ್ಟು ನಾವು ಎಣ್ಣೆಯನ್ನು ಹಾಕಬಾರ್ದು, ಇದಕ್ಕೆ ತುಪ್ಪದಿಂದಲೇ ಬೆಳಗಿಸಬೇಕು. ಆದ್ದರಿಂದ ಆ ಸಿಹಿಯಾದ ಒಂದು ಸಿಹಿತನ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸೋದಕ್ಕೆ ಕಾರಣ ಆಗತ್ತೆ. ನಂತರ ಇದನ್ನು ಏನನ್ನು ಏನು ಮಾಡ್ಬೋದು, ಈ ನನ್ ಈ ದೀಪವೆಲ್ಲ ಉರಿದ ಮೇಲೆ ಬೆಲ್ಲ ಮತ್ತು ಅಕ್ಕಿಯನ್ನು ಮತ್ತು ಬಾಳೆ ಎಲೆ ಸಮೇತ ಅದನ್ನು ಗೋವಿಗೆ ನಾವು ಕೊಡಲೇಬೇಕು. ಯಾಕಂದರೆ ಬ್ರಾಹ್ಮಣರು ಇದನ್ನು ತಗೊಳ್ಳಲ್ಲ, ಅದರಿಂದ ಇದನ್ನು ಗೋವಿಗೆ ನಾವು ಕೊಡಲೇಬೇಕಾಗತ್ತೆ. ಇದು ಬೆಲ್ಲದ ದೀಪದ ಒಂದು ವಿಶಿಷ್ಟತೆ. ನಂತರ ನಲ್ಲಿಕಾಯಿ ದೀಪ. ನಲ್ಲಿಕಾಯಿ ದೀಪವನ್ನು ಹೇಗೆ ಹಚ್ಚಬೇಕು ಅಂದರೆ, ಪ್ರತಿ ಶುಕ್ರವಾರ ನಾವು ತುಳಸಿ ಹಬ್ಬದಂದು ಹಚ್ಚಿರ್ತೀವಿ. ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯನ್ನು ತಗೋಬೇಕು. ಮಧ್ಯದಲ್ಲಿ ಅದನ್ನು ಹೋಲ್ ಮಾಡ್ಕೋಬೇಕು, ಹಳ್ಳದ ರೀತಿಯಲ್ಲಿ ಮಾಡಿಕೊಂಡು ಅದನ್ನು ನೀಟಾಗಿ ತುಪ್ಪದಿಂದ ತುಪ್ಪದ ಬತ್ತಿಯಿಂದ ತುಂಬಿ ನಂತರ ಅದನ್ನು ಸಹ ಅಕ್ಕಿಯ ಮೇಲೆ ಇಟ್ಟು ಬಾಳೆ ಎಲೆ, ಒಂದು ಮುಷ್ಟಿ ಅಕ್ಕಿ, ಅದರ ಮೇಲೆ ಅದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸಿ ಆ ನಿಂಬೆ ನಲ್ಲಿಕಾಯಿ ದೀಪವನ್ನು ಹಚ್ಚಿದರೆ ಅದನ್ನು ಮಹಾಲಕ್ಷ್ಮೀ ದೇವರಿಗೆ ಹಚ್ಚಬೇಕು. ಯಾಕಂದರೆ ಹುಳಿ ಪದಾರ್ಥವು ತುಂಬ ಇಷ್ಟಪಡೋದು ಮಹಾಲಕ್ಷ್ಮಿನೇ. ಆದ್ದರಿಂದ ನಾವು ಪ್ರತಿ ಶುಕ್ರವಾರ ಈ ಮಹಾ ಮಹಾಲಕ್ಷ್ಮಿ ಅಮ್ಮನವರಿಗೆ ಹಚ್ ಹಚ್ತಾ ಬಂತ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಅಥವಾ ಪ್ರತಿದಿನವೂ ಹಚ್ಚಿದ್ರೂ ಒಳ್ಳೆಯದು. ಶುಕ್ರವಾರ ಹಚ್ಚಿದ್ರೆ ತುಂಬಾ ಲಕ್ಷ್ಮೀ ಪ್ರೀತಳಾಗಿ ನಮಗೆ ಧನ ಸಂಪತ್ತನ್ನು ಕರುಣಿಸ್ತಾಳೆ. ಆದ್ದರಿಂದ ನಲ್ಲಿಕಾಯಿಯ ದೀಪಿ ದೀಪದ ವಿಶಿಷ್ಟತೆ ಹೀಗಾಗಿರತ್ತೆ. ನಂತರ ಏನು ಮಾಡ್ಬೋದು ಆ ನಲ್ಲಿಕಾಯಿಯನ್ನು ಅಂದರೆ, ಅದನ್ನು ಹಸುವಿಗೆ ಕೊಡೋ ಬದಲು ನೀವೇ ಅದನ್ನು ತಿನ್ ತಿನ್ನಬೇಕಾಗತ್ತೆ. ಯಾಕಂದರೆ ದೀಪವನ್ನು ಹುರಿದು ಅದರಲ್ಲಿ ಒಂದು ಏನಿರುತ್ತೆ, ಆ ಒಂದು ತುಪ್ಪದ ಘಮದ ಜೊತೆಗೆ ನಲ್ಲಿಕಾಯಿ ಇರುತ್ತೆ. ಅದನ್ನು ನೀವೇ ಸೇವಿಸಿ ಅಂತ ಹೇಳಿದ್ರೆ, ನಿಮಗೆ ಸೇವಿಸೋಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಆ ಅಕ್ಕಿಯನ್ನು ಮತ್ತು ಅದರ ಒಟ್ಟಿಗೆ ಒಂದು ಬೆಲ್ಲದ ಚೂರನ್ನು, ನಂತರ ನಲ್ಲಿಕಾಯಿಯನ್ನು ನಾವು ಗೋವಿಗೆ ಕೊಡೋದು ಉತ್ತಮ. ಇನ್ನು ಮುನ್ನೂರ ಅರವತ್ತೈದು ಬತ್ತಿಯ ದೀಪ. ಏನಿದು ಮುನ್ನೂರ ಅರವತ್ತೈದು? ವರ್ಷಕ್ಕೆ ಇಷ್ಟು ದಿನಗಳು, ಮುನ್ನೂರ ಅರವತ್ತೈದು ದಿನಗಳು ನಾವು ಮಾಡುವಂತಹ ಕೆಲಸ ಕಾರ್ಯಗಳು, ನಾವು ಮಾಡಿರುವಂತಹ ಪ್ರಾರಬ್ಧ ಕರ್ಮಗಳು, ತಿಳಿದು ತಿಳಿಯದೇ ಮಾಡಿರುವಂತಹ ಎಷ್ಟೋ ಒಂದು ಪಾಪಕೃತ್ಯಗಳನ್ನು ಈ ಮುನ್ನೂರು ಅರವತ್ತೈದು ದೀಪ ಪ್ರತಿದಿನವೂ ನಾವು ದೀಪಾರಾಧನೆ ಮಾಡೋಕ್ಕಾಗದೇ ಇದ್ದರೆ, ಮಾಡೋಕ್ಕಾಗದೇ ಇರೋರು ಈ ದೀಪವನ್ನು ಮುನ್ನೂರು ಅರವತ್ತೈದು ದೀಪದೊಂದಿಗೆ ನಾವು ದೀಪದ ಬತ್ತಿಯೊಂದಿಗೆ ಬೆಳಗಿಸಿ ನಮ್ಮ ಕರ್ಮಗಳನ್ನು ಕಳ್ಕೊಬೋದು. ಆದರೆ ದಿನಕ್ಕೆ ಒಂದೇ ನಾವು ಬತ್ತಿಯಲ್ಲಿ ಹಚ್ಚೋಲ್ಲ, ಆದ್ದರಿಂದ ಎರಡು ಬತ್ತಿ ಹಚ್ಚೋದ್ರಿಂದ ಎರಡು ದೀಪವನ್ನು ಹಚ್ಚಬೇಕಾಗತ್ತೆ. ಒಂದು ಮುನ್ನೂರ ಅರವತ್ತೈದು, ಇನ್ನೊಂದರಲ್ಲೂ ಮುನ್ನೂರ ಅರವತ್ತೈದು. ಇದಕ್ಕೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ನೆನೆಸಿಡಬೇಕು, ಇಲ್ಲ ಅಂದರೆ ಅದು ಹತ್ಕೊಳ್ಳಲ್ಲ. ಅದರಿಂದ ಬೆಳಗ್ಗೆನೇ ಇದನ್ನು ಎಣ್ಣೆಯಿಂದ ನೆನೆಸಿ ಆ ಬತ್ತಿಯನ್ನು ಪೂರ್ತಿಯಾಗಿ ನೆನೆಸಿ ನಂತರ ಅದಕ್ಕೆ ಬಾಳೆಹಣ್ಣು ಮತ್ತು ವೀಳ್ಯದೆಲೆ, ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು, ಹಾಗೆ ಅದನ್ನು ಸಹ ಅಕ್ಕಿಯ ಮೇಲೆ ಇಟ್ಟು, ಬಾಳೆ ಎಲೆ, ಅಕ್ಕಿ, ನಂತರ ದೀಪವನ್ನು ಇಟ್ಟು, ಅಂದರೆ ಕೆಳಗಡೆ ಅಕ್ಕಿಯ ಮೇಲೆ ಇಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸಮೃದ್ಧಿಯನ್ನು ಕೊಡುತ್ತೆ. ಅನ್ನ ಸಮೃದ್ಧಿ ಹಾಗೂ ಧನ ಸಮೃದ್ಧಿ, ಧಾನ್ಯ ಸಮೃದ್ಧಿಯನ್ನು ಕೊಡುತ್ತೆ. ಆದ್ದರಿಂದ ನಾವು ಕೆಳಗಡೆ ಇಟ್ಟು ದೀಪವನ್ನು ಹಚ್ಚೋದು ಬೇರೆ, ಆದರೆ ಇಂತಹ ಒಂದು ಧಾರ್ಮಿಕ ಪರಿಸ್ಥಿತಿಯಲ್ಲಿ ಈ ರೀತಿಯಾಗಿ ನಾವು ಹಂಚೋದು ಬಹಳ ಉತ್ತಮ. ಆದ್ದರಿಂದ ನಿಂಬೆಹಣ್ಣಿನ ದೀಪ ಎಲ್ಲರೂ ಹಚ್ತಾನೆ ಇರ್ತೀರ, ಆದ್ದರಿಂದ ಅದು ರಾಹು ಕಾಲದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು, ರಾಹು ದೋಷವು ಪರಿಹಾರ ಆಗತ್ತೆ. ಈ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ ಒಂದೊಂದು ದೀಪದ ಮಹತ್ವವಿದೆ. ಆದ್ದರಿಂದ ಎಲ್ಲರೂ ಕೂಡ ಕಾರ್ತಿಕ ಮಾಸದಲ್ಲಿ ತಮ್ಮ ತಮ್ಮ ಕೈಲಾದ ದೀಪಾರಾಧನೆಯನ್ನು ಮಾಡಿ, ದೇವಾಲಯಗಳಲ್ಲಾಗಲಿ ನಿಮ್ಮ ಮನೆಗಳಲ್ಲಾಗಲಿ. ಈ ಮಾಡೋದು ಸಂಜೆ ವೇಳೆಯಲ್ಲಿ ಮಾಡಬೇಕು, ಅಥವಾ ಬೆಳಗ್ಗೆ ಊಟ ತಿನ್ನದೇ ಏನು ಉಪವಾಸವಿದ್ದು ಮಾಡೋದಾದರೆ ಸಂಜೆ ಮಾಡಿ, ಇಲ್ಲಾಂದರೆ ಬೆಳಗ್ಗೆನೇ ಹಚ್ಚೋದ್ರೆ ಉತ್ತಮ. ಹಾಗೆ ಅರಳಿ ಮರದ ಕೆಳಗಡೆ ಬೆಲ್ಲದ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಇದು ಈಡೇರತ್ತೆ. ಇದು ನಿಮ್ಮ ಕಾರ್ತಿಕ ಮಾಸದ ದೀಪಾರಾಧನೆಯ ಬಗ್ಗೆ ಇದಾಗಿದೆ. ಎಲ್ಲರೂ ಕೂಡ ಇನ್ನೂ ತುಂಬ ಸಮಯವಿದೆ, ಯಾರ್ಯಾರು ಮಾಡಿಲ್ವೋ ಎಲ್ಲರೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.